ಬುದ್ಧ, ಬಸವ, ಅಂಬೇಡ್ಕರ್, ಪೆರಿಯಾರ್, ಫುಲೆ ಅವರ ವಿಚಾರಗಳಿಂದಲೇ ಅಸಮಾನತೆ ತೊಲಗಿಸಲು ಉತ್ತಮ ಸಮಾಜ ನಿರ್ಮಾಣವಾಗಬಲ್ಲದು ಎಂದು ಕನ್ನಡ ಚಲನಚಿತ್ರ ನಟ ಚೇತನ್ ಅಹಿಂಸಾ ಹೇಳಿದರು. ಜಾಗತಿಕ ಲಿಂಗಾಯತ ಮಹಾಸಭಾ, ರಾಷ್ಟ್ರೀಯ ಬಸವದಳ ಹಾಗೂ ಕಾಯಕ ಶರಣರ ಒಕ್ಕೂಟದ ಸಹಯೋಗದಲ್ಲಿ ಕಲಬುರಗಿ ನಗರದ ಜಗತ್ ವೃತ್ತದ ಬಳಿ ಇರುವ ಬಸವ ಸಾಂಸ್ಕೃತಿಕ ವೇದಿಕೆಯಲ್ಲಿ ಭಾನುವಾರ ನಡೆದ ವಿಶೇಷ ಉಪನ್ಯಾಸ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಮಾತನಾಡಿದ ಅವರು, ಆರ್ಥಿಕ ಮರು ಹಂಚಿಕೆ ಮಾಡುವ ಮೂಲಕ ವಂಚಿತ ಸಮುದಾಯಕ್ಕೆ ನ್ಯಾಯ ಒದಗಿಸಬೇಕು. ರಾಜಕೀಯ, ಆರ್ಥಿಕ ಕ್ಷೇತ್ರದಲ್ಲಿ ಕೂಡ ಸಮಾನ ಅವಕಾಶ ಕಲ್ಪಿಸಬೇಕು ಎಂದರು.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಸರ್ರು ನಿಮಗೆ 15,000 ರೂಪಾಯಿ ಬೂಟ್ ಅವು.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು.
ಸರ್, ಇಲ್ಲಿ ನೋಡಿ. ಅಷ್ಟೇ ಇಡೀರಿ, ಇಲ್ಲಿ ನೋಡ್ರಿ. ಒಂದ್ ಸೆಕೆಂಡ್ ನಿಂದ್ರಿ, ಮಾಡ್ತೀನಿ. ಚೇತನ್ ಸರ್, ಒಂದ್ ಸೆಕೆಂಡ್. ಇವ್ರು ಮುಗಿಲಿ, ಅದು ಡ್ರಾಯಿಂಗ್ ಬರ. ಹಿಂದ್ ಬರ್ರಿ, ಎಲ್ಲರೂ ಹಿಂದ್ ಬರ್ರಿ.
ಆಗದೆ ನಮಗೆ ಏನ್ ಸಮಾಜಕ್ಕೆ ಅಗತ್ಯ ಇದೆಯೋ ಅದರ ಬಗ್ಗೆ ಕೆಲಸ ಮಾಡ್ತಾರೆ ಅನ್ನೋದು ಬಹಳ ಮುಖ್ಯ. ಇಂಥವ್ರು ಪ್ರಭುವರಾಗಿರ್ಬೋದು, ಶರಣು ಆಗಿರ್ಬೋದು, ಇಡೀ ತಂಡದವರಾಗಿರ್ಬೋದು, ಅವ್ರಿಗೆ ಮಾರ್ಗದರ್ಶಕರು ಯಾರು ಅಂದ್ರೆ ಯಾವ ಫಿಲ್ಮ್ ಸ್ಟಾರ್ಗಳಲ್ಲ, ಕ್ರಿಕೆಟ್ ಆಟಗಾರರಲ್ಲ, ಶ್ರೀಮಂತ ಉದ್ಯಮಿಗಳಲ್ಲ, ರಾಜಕಾರಣಿಗಳಲ್ಲ. ಅವರ ಮಾದರಿಗಳೇ ನಿಸ್ವಾರ್ಥವಾಗಿ ಸೇವೆ ಸಲ್ಲಿಸೋರು. ಅಂಥದ್ದೇ ನಮಗೂ ಕೂಡ ಮಾದರಿಗಳು, ಅಂಥವರೇ ಸಮಾಜದ ಮಾದರಿಗಳಾಗಬೇಕು ಅನ್ನೋದು ಬಹಳ ಮುಖ್ಯ. ಸೊ ಅಂಥ ದಾರಿನಲ್ಲಿ ಅವರು ನಡೀತಾ ಇದ್ದಾರೆ. ಅವ್ರ ಜೊತೆ ನಾನು ಎಂದೆಂದಿಗೂ ನಡೆಯಕ್ಕೆ ಇಷ್ಟಪಡ್ತೀನಿ, ಬಹಳ ಮುಖ್ಯವಾಗಿ. ಮತ್ತೆ ನಾನು ಕಲಬುರಗಿಗೆ ಬರೋದು ನನಗೆ ಯಾವಾಗಲೂ ಬಹಳ ಸಂತೋಷ ಆಗುತ್ತೆ. ಬೆಂಗಳೂರು ಬಿಟ್ಟು, ಅದು ಮೈಸೂರು ಅಲ್ಲ, ಅದು ಸುತ್ತಮುತ್ತ ಮಂಡ್ಯನೂ ಅಲ್ಲ, ಬೆಂಗಳೂರು ಬಿಟ್ಟರೆ ಯಾವುದಾದ್ರೂ ಜಿಲ್ಲೆಗೆ ನಾನು ಹೆಚ್ಚು ಸಲ ಬಂದಿದ್ದೀನಿ ಅಂದ್ರೆ ಅದು ಕಲಬುರಗಿಗೆ. ಕಲಬುರಗಿನಲ್ಲಿ ನಾನು ಬರೋದು ಯಾತಕ್ಕೆ ಅಂದ್ರೆ, ಕಲಬುರಗಿನಲ್ಲಿ ಒಂದು ಹೋರಾಟದ ಕಿಚ್ಚು ಬಹಳ ಗಟ್ಟಿಯಾಗಿದೆ. ಒಂದು ಸಾಮಾಜಿಕ ಸಾಂಸ್ಕೃತಿಕ ಒಂದು ಚಳುವಳಿಯ ಯೋಚನೆಗಳು ಬಹಳ ಗಟ್ಟಿ ಇದೆ. ನಮಗೆ ಕಲಬುರಗಿಯ ಸಾಂಸ್ಕೃತಿಕ ಚಳುವಳಿ ಮತ್ತೆ ಸಾಮಾಜಿಕ ಚಳುವಳಿ ಜೊತೆ ನಾವು ಇದೇ ರೀತಿಯಲ್ಲಿ ಎಷ್ಟೋ ವರ್ಷ ಕಾಲ ನಾವೇನು ಅಲ್ಲಮಪ್ರಭು ಪಾಟೀಲ್ ಅವರು ಹೇಳಿದ್ರು, ಮೊದಲನೇ ಪಾರ್ಲಿಮೆಂಟ್ ಅನ್ನೋದು ಅನುಭವ ಮಂಟಪ ಶುರುವಾಯಿತು. ಅದೇ ರೀತಿಯಲ್ಲಿ ಒಂದು ರಾಜಕೀಯ ಚಳುವಳಿನೂ ಕೂಡ ಕಲಬುರಗಿಯಿಂದ ಶುರುವಾಗಬೇಕು. ಇದನ್ನು ಕೂಡ ಕಲಬುರಗಿ ಜನರಿಗೆ ಒಂದು ಉತ್ತಮ ಸಮಾಜ, ಒಂದು ಬಸವ ತತ್ವ ನಡ್ಕೊಂಡು ಹೋಗೋ ಒಂದು ಪಕ್ಷಗಳು, ನಡ್ಕೊಂಡು ಹೋಗೋ ವ್ಯಕ್ತಿಗಳು ನಮಗೆ ಪ್ರತಿನಿಧಿ ಆಗಬೇಕು. ಅದನ್ನ ಶರಣು ಆಗಿರ್ಬೋದು, ಅವರ ತಂಡದವರು ಆ ಪ್ರತಿನಿಧಿಗಳಾಗಬೇಕು ಮುಂದಿನ ದಿನ ಅಂತ ನಾನು ಬಯಸ್ತೇನೆ.
ಸ್ನೇಹಿತರೆ, ನಾನು ಮೊದಲನೇದಾಗಿ ಮಾತಾಡೋದು ಏನಂದ್ರೆ, ನನಗೆ ಬಹಳ ಇಷ್ಟವಾದ ಒಂದು ದಂತಕತೆ. ಆ ದಂತಕತೆ ಏನಾಗತ್ತೆ ಅಂದ್ರೆ, ಮಂಟೆ ಸ್ವಾಮಿ ಅನ್ನೋ ವ್ಯಕ್ತಿ ನೀವು ಕೇಳಿರ್ಬೋದು. ಮಂಟೆ ಸ್ವಾಮಿ ಅನ್ನೋರು ಒಬ್ಬ ಮಾದಿಗ ನಾಯಕ, ಸಾಂಸ್ಕೃತಿಕ ನಾಯಕ, 15ನೇ ಶತಮಾನದ ಸಾಂಸ್ಕೃತಿಕ ನಾಯಕ. ಆ ಕಥೆಯಲ್ಲಿ ಏನಾಗತ್ತೆ ವಿಶೇಷದ ಕಥೆಯಲ್ಲಿ ಅಂದ್ರೆ, ಮಂಟೆ ಸ್ವಾಮಿ ಎಷ್ಟೋ ವಾರಗಳ ಗಂಟೆ ಸ್ನಾನ ಮಾಡ್ಕೊಂಡಿರಲ್ಲ, ಬಹಳ ಗಲೀಜಾಗ್ಬಿಟ್ಟಿರ್ತಾರೆ. ಅವನ ಹೆಗಲ್ ಮೇಲೆ ಒಂದು ಕರು ಹಾಕೊಂಡಿರ್ತಾರೆ, ಯಾಕಂದ್ರೆ ದನ ತಿಂತಾರೆ ಅನ್ನೋ ವ್ಯಕ್ತಿ. ಮತ್ತೆ ಕೈನಲ್ಲಿ ಒಂದು ಹೆಂಡ ಇಟ್ಕೊಂಡಿರ್ತಾರೆ, ಕೈ ಹೆಂಡ ಬಾಟಲ್. ಅವ್ರು ಹೋಗ್ಬಿಟ್ಟು, ಇದು 15ನೇ ಶತಮಾನ, ಇದು ದಂತಕಥೆ, 12ನೇ ಶತಮಾನದ ಕಲ್ಯಾಣ ಅಂತ ನಮ್ಗೆ ಗೊತ್ತಿದೆ. ಬಟ್ ಇದ್ರಲ್ಲಿ 15ನೇ ಶತಮಾನದ ವ್ಯಕ್ತಿ ಮಂಟೆ ಸ್ವಾಮಿ ಹೋಗಿ ಕಲ್ಯಾಣದ ಬಾಗಿಲ ಹತ್ರ ಬರ್ತಾರೆ. ಕಲ್ಯಾಣದ ಬಾಗಿಲ ಹತ್ರ ಬಂದಾಗ ಅಲ್ಲಿರೋ ಶರಣರು ಯಾರಪ್ಪ ಹೊರಗೆ ನೋಡಿದ್ರೆ, ಏ ಇವ್ ನೀನ್ ಕೊಳಕ, ನೀನ್ ಒಳಗ್ ಬರಕ್ಕಾಗಲ್ಲ, ನೀನೇನು, ಏ ನಾನು ಒಳಗ್ ಬರ್ಬೇಕು ಅಂತ. ಆ ವಿಚಾರ ಬಸವಣ್ಣವ್ರ ಕಿವಿಗೆ ಬೀಳುತ್ತೆ.
Star Care multi speciality trauma emergency 24x7 ತುರ್ತು ಚಿಕಿತ್ಸಾ ಸೌಲಭ್ಯವುಳ್ಳ ಆಸ್ಪತ್ರೆ. ಕಲಬುರಗಿ ಜಿಲ್ಲೆಯ ಖ್ಯಾತ ಅನುಭವಿ ವೈದ್ಯ ಡಾಕ್ಟರ್ ಪ್ರಶಾಂತ್ ಮಾಲಿ ಅವರ ನೇತೃತ್ವದಲ್ಲಿ ಅನುಭವಿ ವೈದ್ಯರ ತಂಡದೊಂದಿಗೆ orthopedic, neuro surgery, general surgery, general medicine, urology, gastro surgery, pediatric, obstetric, gynecology, cardiology, neurology ಸೇರಿದಂತೆ OPD, IPD, ICU, NICU, ultrasound, 2D echo, laboratory, major OT ಸೌಲಭ್ಯಗಳೊಂದಿಗೆ ಎಲ್ಲ ರೋಗಕ್ಕೂ ಒಂದೇ ಸೂರಿನಡಿ ರಿಯಾಯಿತಿ ದರದಲ್ಲಿ ಸ್ಟಾರ್ ಕೇರ್ ಆಸ್ಪತ್ರೆಯಲ್ಲಿ ದಿನದ 24 ಗಂಟೆ ಎಮರ್ಜೆನ್ಸಿ ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸ್ಟಾರ್ ಕೇರ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಸ್ವಾಭಿಮಾನಿ ಸ್ವದೇಶಿ ಕೇಂದ್ರದ ಮುಂಭಾಗ, ಗುಬ್ಬಿ colony, Kalaburagi. Mobile number 9066906614 ಅಥವಾ 8472360239.